Surabhi famous business man Radhakrishna Rao ಅವರ ಮೊಮ್ಮಗಳು. ನೋಡಲು ಬ್ಯೂಟಿಫುಲ್ ಆಗಿದ್ದ ಅವಳಿಗೆ ತನ್ನ ಮದುವೆ ಬಗ್ಗೆ ನೂರಾರು ಕನಸುಗಳಿತ್ತು. ಅವಳ ತಂದೆ ಸುರೇಂದ್ರ ಹಾಗೂ ತಾಯಿ ರೇಣುಕಾ ಕೂಡ ಅವಳನ್ನ ಕೋಟ್ಯಾಧೀಶ್ವರನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರು. ಆದ್ರೆ ಯಾರು ಊಹಿಸದ ಒಂದು ಘೋರ ದುರಂತ ಸುರಭಿಯ ಬಾಳಲ್ಲಿ ನಡೆದೇ ಹೋಯ್ತು. ಅದೇ ತಾತನ ಒತ್ತಾಯದ ಮೇರೆಗೆ ಫುಟ್ಪಾತ್ ನಲ್ಲಿ ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದ ವಿರಾಜ್ ಅನ್ನೋನ ಜೊತೆ ಮದುವೆ. ಈ ಮದುವೆ ಸುರಭಿಗೆ ಇಷ್ಟ ಇಲ್ಲದೆ ಇದ್ರು ಎಂದೂ ತಾತನ ಮಾತಿಗೆ ಎದುರಾಡದ ಅವಳು ಈ ಮದುವೆಗೆ ಒಪ್ಕೊಂಡಿದ್ಲು. ಸುರೇಂದ್ರ ಮತ್ತು ರೇಣುಕಾ ಕೂಡ ಈ ಮದುವೆನ ನಿಲ್ಸೋಕಾಗ್ಲಿಲ್ಲ. ಇತ್ತ ವಿರಾಜ್ಗೆ ಕೂಡ ರಾಧಾಕೃಷ್ಣರಾವ್ ಒಂದು ರಹಸ್ಯವನ್ನ ಹೇಳಿ ಮದುವೆಗೆ ಒಪ್ಸಿದ್ರು. ಮದುವೆಯಾಗಿ ಮನೆ ಅಳಿಯನಾಗಿ ಬಂದ ಮೇಲೆ ವಿರಾಜ್ ಆ ಮನೆಯಲ್ಲಿ ಸುಖವಾಗೇನು ಇರ್ಲಿಲ್ಲ. ಸುರಭಿ ಅವನನ್ನ ಹೆಚ್ಚು ಹೀಯಾಳಿಸಿ ಅವಮಾನಿಸದಿದ್ದರೂ ರೇಣುಕಾ ಅವನನ್ನ ತುಂಬಾ ಚೀಪ್ ಆಗಿ ಟ್ರೀಟ್ ಮಾಡ್ತಿದ್ರು. ಅವನನ್ನ ಅಳಿಯನ ಹಾಗೆ ನೋಡ್ದೆ ಮನೆ ಕೆಲ್ಸದವನ ಹಾಗೆ ನೋಡ್ತಿದ್ರು. ಅಡಿಗೆ ಮಾಡೋದು, ಬಟ್ಟೆ ಒಗೆಯೋದು, ಬಾತ್ರೂಮ್ ತೊಳೆಯೋದು, ಈ ಎಲ್ಲಾ ಕೆಲ್ಸನೂ ವಿರಾಜ್ನಿಂದಲೇ ಮಾಡ್ಸೋರು. ಮನೆಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೂ ವಿರಾಜ್ ಫುಟ್ಪಾತ್ ನಲ್ಲಿದ್ದ ತನ್ನ ಅಂಗಡಿಗೆ ಹೋಗಿ ಜ್ಯೂಸ್ ವ್ಯಾಪಾರ ಮಾಡಿ ಬರ್ತಿದ್ದ. ದಿನಗಳು ಹೀಗೆ ಕಳೆಯಿತು. ರಾಧಾಕೃಷ್ಣರಾವ್ ತೀರ್ಕೊಂಡ್ರು. ಅದಾದ ನಂತರವೇ ಅವರಿಗೆ ನಿಜವಾದ ಸಮಸ್ಯೆ ಶುರುವಾಗಿದ್ದು. ಅಲ್ಲಿಯ ತನಕ ಎಲ್ಲವೂ ಅನುಕೂಲವಾಗಿದ್ದ ಆ ಫ್ಯಾಮಿಲಿಯಲ್ಲಿ ಈಗ ಒಂದೊಂದೇ ಕಷ್ಟ ಬರೋದಕ್ಕೆ ಶುರುವಾಯ್ತು. ಬಿಸ್ನೆಸ್ ಲಾಸ್ ಆಗಿ ಎಂಥ ಅನಾಹುತ ಆಯ್ತಂದ್ರೆ ಅವರಿಗೆ ಎಂಪ್ಲಾಯೀಸ್ಗೆ ಸಂಬಳ ಕೊಡೋಕೆ ಸಾಧ್ಯ ಆಗ್ಲಿಲ್ಲ. ಆಗ ಎಲ್ಲ ಎಂಪ್ಲಾಯೀಸ್ ಸ್ಟ್ರೈಕ್ ಮಾಡೋದಕ್ಕೆ ಶುರು ಮಾಡಿದ್ರು. ಹೇಗಾದ್ರೂ ಮಾಡಿ ಎಂಪ್ಲಾಯೀಸ್ ನ ಕನ್ವಿನ್ಸ್ ಮಾಡ್ಬೇಕಂತ ಸುರೇಂದ್ರ ಆಫೀಸ್ ನ ಹತ್ರ ಹೋದ್ರು. ಆದ್ರೆ ಅಲ್ಲಿದ್ದ ಎಂಪ್ಲಾಯೀಸ್ ಇವರಿಗೆ ಮಾತೇ ಆಡುವ ಅವಕಾಶ ಕೊಡದೆ ಹಲ್ಲೆ ಮಾಡ್ಬಿಟ್ರು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅವರನ್ನ ಯಾರೋ ಹಾಸ್ಪಿಟಲ್ಗೆ ಸೇರಿಸಿದ್ದರಿಂದ ಅವತ್ತು ಅವರ ಜೀವ ಉಳಿತು. ಇದರಿಂದ ಸುರಭಿಗೆ ತುಂಬಾ ಟೆನ್ಷನ್ ಆಯ್ತು. ವಿರಾಜ್ ಕೂಡ ತುಂಬಾ ತಲೆ ಕೆಡ್ಸ್ಕೊಂಡಿದ್ದ. ನಾನೇನಾದ್ರೂ ಸಹಾಯ ಮಾಡೋಣ ಅಂದ್ರೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸುರಭಿ, ಅಂಗಡಿ ಬಾಡಿಗೆ ಕಟ್ಟೋಕೆ ಕೆಲವು ಸಾರಿ ಒದ್ದಾಡ್ತೀನಿ ಅಂತ ಹೇಳ್ದ. ಅವನ ಮಾತನ್ನ ಕೇಳಿ ಸುರಭಿಗೆ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಇವೆಲ್ಲ ಜಂಜಾಟಗಳು ನಡೀತಾ ಇರುವಾಗ್ಲೇ ಸುರಭಿಯ ಕಸಿನ್ ಸಂಯುಕ್ತ ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತು. ಅವಳು ದೊಡ್ಡ ಬಿಸ್ನೆಸ್ ಮ್ಯಾನ್ ರಾಹುಲ್ ಮೆಹ್ತಾ ಅನ್ನೋ ಹುಡುಗನನ್ನ ಮದ್ವೆ ಆಗ್ತಿದ್ಲು. ಆ ಸುದ್ದಿ ತಿಳಿದಾಗ ಸುರಭಿಗೆ ಒಂಥರ ಹೊಟ್ಟೆ ಉರಿತಾದ್ರೂ ಎಂಗೇಜ್ಮೆಂಟ್ ಹೋಗಿ ಅಲ್ಲಿ ಒಳ್ಳೆ ಗಿಫ್ಟ್ ಕೊಟ್ಟು ರಾಹುಲ್ ನನ್ನ ಇಂಪ್ರೆಸ್ ಮಾಡಿ ಅವನ್ ಜೊತೆ ಡೀಲ್ ಮಾಡ್ಕೊಂಡ್ರೆ ಬಿಸ್ನೆಸ್ ನಲ್ಲಾಗಿರುವ ಲಾಸ್ ಇಂದ ಹೊರಗೆ ಬರ್ಬೋದು ಅನ್ನೋದು ಅವಳ ಪ್ಲಾನ್ ಆಗಿತ್ತು. ಸುರಭಿ ಎಂಗೇಜ್ಮೆಂಟ್ ದಿನ ಚೆನ್ನಾಗಿ ರೆಡಿಯಾಗಿ ವಿರಾಜ್ನ ಜೊತೆ ರೆಸಾರ್ಟ್ ಹೋದ್ಲು. ರೆಸಾರ್ಟ್ ತುಂಬಾ ಜನರಿದ್ರು. ಅಲ್ಲಿದ್ದ ಬಹುತೇಕರು ಬಿಸ್ನೆಸ್ ಮ್ಯಾನ್ಗಳೇ. ಸುರಭಿ ತನಗೆ ಪರಿಚಯ ಇದ್ದವ್ರನ್ನೆಲ್ಲ ಮಾತಾಡಿಸ್ತಿದ್ಲು. ವಿರಾಜ್ನ ನೋಡಿ ಕೆಲವರು ಮುಖ ಸಿಂಡರ್ಸೋದು ಅವಳ ಗಮನಕ್ಕೆ ಬಂತಾದ್ರೂ ಅವಳು ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಆದ್ರೆ ವಿರಾಜ್ಗೆ ಒಂಥರ ಸಂಕಟ ಆಯ್ತು. ಬೇಜಾರಾಗ್ಬೇಡ ಸುರಭಿ ಅಂತ ಅವಳನ್ನ ಸಮಾಧಾನ ಮಾಡಲು ನೋಡಿದ.
ಆ ವಿಷಯ ಬಿಡು, ಇವತ್ ನಾವಿಲ್ ಬಂದಿರೋದು ಏನಕ್ಕೆ ಅಂತ ಗೊತ್ತಾನೆ? ರಾಹುಲ್ನ ಇಂಪ್ರೆಸ್ ಮಾಡಿ ಡೀಲ್ ಮಾಡ್ಕೋಬೇಕು, ನಾವು ಅದ್ರ ಕಡೆ ಗಮನ ಕೊಡೋಣ ಅಂದ್ಲು ಸುರಭಿ. ಅದೇ ಸಮಯಕ್ಕೆ ಅಲ್ಲಿಗೆ ಭರತ್ ಬಂದ. ಅವನು ಸುರಭಿಯ ಕಸಿನ್. ಅವನು ಬಂದ್ ಕೂಡ್ಲೆ ಕೆಲವು ಬಿಸ್ನೆಸ್ ಮ್ಯಾನ್ ಗಳೆಲ್ಲ ಮಾತಾಡ್ಸಿದ್ರು. ಸುರಭಿನ ನೋಡಿ ಅವನೇ ಇವಳ ಹತ್ರ ಬಂದು, ಏನ್ ಸುರಭಿ, ಬಿಸ್ನೆಸ್ ಫುಲ್ ಲಾಸ್ ಆಗಿದ್ಯಲ್ಲ, ಈಗೇನ್ ಮಾಡ್ತೀಯಾ? ಎಲ್ಲ ನಿನ್ನ ಮತ್ತೆ ಸುರೇಂದ್ರ ಅಂಕಲ್ ಇಂದಾನೆ ಆಗಿರೋದು. ನಮ್ಗೇನಾದ್ರೂ ಅನ್ಯಾಯ ಆದ್ರೆ ನಾವು ಸುಮ್ನಿರಲ್ಲ. ನೀನು ತಾತನ್ ಮಾತ್ ಕೇಳ್ಕೊಂಡು ಈ ಬಿಕಾರಿನ ಕಟ್ಕೊಂಡಿದ್ಯಾ, ನಿನ್ನಿಂದಾನೇ ಇವತ್ತು ನಮ್ಗೆ ಈ ಪರಿಸ್ಥಿತಿ ಬಂದಿರೋದು. ನೀನು ತಲೆ ಇರೋ ಒಳ್ಳೆ ಬಿಸ್ನೆಸ್ ಮ್ಯಾನ್ ನ ಕಟ್ಕೊಂಡಿದ್ರೆ ಈ ತರ ಲಾಸ್ ಆಗೋಕೆ ಅವನು ಬಿಡ್ತಿದ್ನಾ ಅಂದ. ಅವನ ಮಾತನ್ನ ಕೇಳಿ ಸುರಭಿಗೆ ತುಂಬಾ ಕೋಪ ಬಂತು. ಅವಳಿಗೆ ಅವನೊಂದಿಗೆ ಮಾತು ಬೆಳೆಸೋಕೆ ಇಷ್ಟ ಇರ್ಲಿಲ್ಲ. ಆದ್ರೆ ವಿರಾಜ್ ಸುಮ್ನಿರ್ಲಿಲ್ಲ. ಭರತ್, ಏನು ಬಾಯಿ ಬಂದಂಗೆ ಮಾತಾಡ್ತಿದ್ಯಾ? ನನ್ನ ಭಿಕಾರಿ ಅನ್ನೋ ರೈಟ್ಸ್ ನಿನ್ಗ್ಯಾರು ಕೊಟ್ಟಿದ್ದು ಅಂತ ಸಿಟ್ಟಿನಿಂದ ಹೇಳ್ದ. ಮಾತಿಗೆ ಮಾತು ಬೆಳೆದು ಜಗಳ ಶುರುವಾಗುತ್ತೆ ಅಂತ ಸುರಭಿ ಗೊತ್ತಿತ್ತು. ಅವಳಿಗೆ ಜಗಳ ಆಗೋದು ಬೇಕಿರ್ಲಿಲ್ಲ. ಸಂಯುಕ್ತ ಮತ್ತು ರಾಹುಲ್ಗೆ ವಿಶ್ ಮಾಡಿ ಬಿಸ್ನೆಸ್ಗೆ ಹೆಲ್ಪ್ ತಗೊಳ್ಳೋದಷ್ಟೇ ಅವಳಿಗೆ ಮುಖ್ಯವಾಗಿತ್ತು. ಹಾಗಾಗಿ ವಿರಾಜ್ ನಡಿ, ನಾವು ಸಂಯುಕ್ತಗೆ ವಿಶ್ ಮಾಡ್ಬೋಣ ಅಂತ ಹೇಳ್ತಾ ವಿರಾಜ್ ನನ್ನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗಿ ತನ್ನ ಬ್ಯಾಗ್ ನಿಂದ ಒಂದು ಕಾಸ್ಟ್ಲಿ ಗಿಫ್ಟ್ ತೆಗೆದು ಸಂಯುಕ್ತ ಮತ್ತು ರಾಹುಲ್ ಮುಂದೆ ಹಿಡಿದು ಕಂಗ್ರಾಚುಲೇಷನ್ ಬೋತ್ ಆಫ್ you ಅಂದ್ಲು. ಆಗ ಸಂಯುಕ್ತ ಸಿಟ್ಟಿನಿಂದ, ನೀನು ಯಾಕೆ ಈ ಗಿಫ್ಟ್ ನ ಕೊಡೋಕೆ ಬಂದಿದ್ಯಾ ಅಂತ ಗೊತ್ತು, ಆದ್ರೆ ನಿನ್ನ ಐಡಿಯಾ ವರ್ಕ್ ಆಗಲ್ಲ. ಜೊತೆಗೆ ದೊಡ್ಡ ದೊಡ್ಡ ಮನುಷ್ಯರು ಬಂದಿರೋ ಈ ಜಾಗಕ್ಕೆ ಇಂಥ ಭಿಕಾರಿನ ಯಾಕೆ ಕರ್ಕೊಂಡ್ ಬಂದೆ? ಮೊದ್ಲು ಕರ್ಕೊಂಡು ಹೋಗು ಇವನನ್ನ ಅಂತ ಹೇಳಿದ್ಲು. ಸುರಭಿಗೆ ಅವಮಾನ ಆಯ್ತು. ವಿರಾಜ್ ಕೂಡ ತಲೆ ತಗ್ಗಿಸ್ಕೊಂಡು ಸ್ಟೇಜ್ ನಿಂದ ಕೆಳಗಿಳ್ದ. ಇದನ್ನೆಲ್ಲ ಗಮನಿಸಿದ ಭರತ್, ಏನ ಭಿಕಾರಿ ಆಯ್ತಾ ಒಳ್ಳೆ ಮರ್ಯಾದೆ ಅಂತ ಜೋರಾಗಿ ನಕ್ಕ. ಏಯ್ ಅಂತ ವಿರಾಜ್ ಏನೋ ಹೇಳಲು ಹೋದ. ಅಷ್ಟರಲ್ಲಿ ಭರತ್ ಅಲ್ಲೇ ಇದ್ದ ವೈನ್ ತಗೊಂಡು ವಿರಾಜ್ನ ಮುಖದ ಮೇಲೆ ಎಸ್ದ. ಅದಾದ ಮೇಲೆ ಸುರಭಿ ಮುಂದೆ ಮಾತಾಡೋದಕ್ಕೆ ಅವಕಾಶವೇ ಕೊಡದೆ ವಿರಾಜ್ನ ಮನೆಗೆ ಕರ್ಕೊಂಡ್ ಬಂದ್ಲು. ಮನೆಗೆ ಬಂದ ಮೇಲೂ ಸುರಭಿ ಮತ್ತು ವಿರಾಜ್ ಇಬ್ಬರಿಗೂ ಪಾರ್ಟಿಯಲ್ಲಾದ ಅವಮಾನವೇ ನೆನಪಾಗ್ತಿತ್ತು. ಅದರ ಮರುದಿನ ವಿರಾಜ್ ತನ್ನ ಅಂಗಡಿಗೆ ಹೋದ. ಕಸ್ಟಮರ್ಸ್ ಯಾರು ಇಲ್ಲ ಅಂತ ಅವನು ತನ್ನ ಮೊಬೈಲ್ ನೋಡ್ತಾ ಕೂತಿದ್ದ. ಆಗ ಒಂದು ಕಾಸ್ಟ್ಲಿಯೆಸ್ಟ್ ಕಾರ್ ಅವನ ಅಂಗಡಿ ಮುಂದೆ ಬಂದ್ ನಿಂತ್ಕೋತು. ಯಾರೋ ಕಸ್ಟಮರ್ ಇರ್ಬೋದು ಅಂತ ಅವನು ತನ್ನ ಮೊಬೈಲ್ ನ ಪಕ್ಕಕ್ಕಿಟ್ಟು ಜ್ಯೂಸ್ ಮಾಡ್ಕೊಡಲು ರೆಡಿಯಾದ. ಕಾಸ್ಟ್ಲಿ ಕಾರಿಂದ ಸೂಟ್ ಹಾಕೊಂಡಿಳಿದ ವ್ಯಕ್ತಿ ಅಂಗಡಿ ಹತ್ರ ಬಂದ್ ಕೂಡ್ಲೆ ವಿರಾಜ್, ಯಾವ ಜ್ಯೂಸ್ ಕೊಡ್ಲಿ ಅಂತ ಕೇಳ್ದ. ಆ ವ್ಯಕ್ತಿ ಏನೂ ಮಾತಾಡ್ದೆ ಒಮ್ಮೆ ಸುತ್ತಲೂ ನೋಡಿ, ಪರವಾಗಿಲ್ಲ ವಿರಾಜ್, ಅಂಗಡಿ ಚೆನ್ನಾಗಿದೆ, ಯಾರಿಗೂ ಡೌಟ್ ಬರಲ್ಲ ಅಂತ ಹೇಳ್ದ. ಆ ಮಾತನ್ನ ಕೇಳಿ ವಿರಾಜ್ಗೆ ಸ್ವಲ್ಪ ಶಾಕ್ ಆಯ್ತು. ಯಾರು ಈ ವ್ಯಕ್ತಿ, ಇವರಿಗೆ ತನ್ನ ಹೆಸರು ಹೇಗ್ ಗೊತ್ತು ಅಂತ ಯೋಚಿಸೋದಕ್ಕೆ ಶುರು ಮಾಡ್ದ. ನಂತರ ಆ ವ್ಯಕ್ತಿ, ತಲೆ ಕೆಡ್ತಿದ್ಯಲ್ವಾ, ನನಗೂ ಅಷ್ಟೇ, ನಿನ್ನ ಹುಡ್ಕೋದಕ್ಕೆ ತುಂಬಾ ತಲೆ ಕೆಟ್ಟೋಯ್ತು ಅಂತ ಹೇಳ್ತಾ ನಕ್ಕ. ವಿರಾಜ್ ಸೀರಿಯಸ್ ಆಗಿ, ಯಾರ್ ನೀವು ಅಂತ ಕೇಳ್ದ. ಆದ್ರೆ ಆ ವ್ಯಕ್ತಿ ಆ ಪ್ರಶ್ನೆಗೆ ಉತ್ತರ ಕೊಡೋ ಬದಲು ತನ್ನ ಜೇಬಿನಲ್ಲಿದ್ದ ಒಂದು ಕಾರ್ಡ್ ತೆಗೆದು ತೋರಿಸಿ, ಗೊತ್ತಾಯ್ತಾ ನಾನ್ ಯಾರು ಅಂತ? ನೀನು ಯಾಕೆ ಈ ಅಂಗಡಿ ಇಟ್ಕೊಂಡಿದ್ಯಾ, ನಿನ್ಗೇನ್ ಬೇಕು ಎಲ್ಲ ನನಗೊತ್ತು ವಿರಾಜ್, ಸುಮ್ನೆ ಇವೆಲ್ಲ ಬಿಟ್ಟು ನೀನು ನನ್ ಜೊತೆಗ್ ಬಾ ಅಂದ. ವಿರಾಜ್ಗೆ ಗಾಬರಿ ಆಯ್ತು. ಅವನು ತನ್ನ ಜೇಬನ್ನ ಮುಟ್ಟಿ ನೋಡ್ಕೊಂಡು, ಇವರು ನನ್ನ ಕರಿತಿದ್ದಾರಂದ್ರೆ ಇವರಿಗೆ ನನ್ನ ಹತ್ರ ಇರೋ ವಸ್ತು ಬಗ್ಗೆ ಗೊತ್ತಾಗಿದೆ ಅನ್ಸುತ್ತೆ, ಯಾವ ಕಾರಣಕ್ಕೂ ನಾನು ಇವ್ರ ಜೊತೆ ಹೋಗ್ಬಾರ್ದು, ಆ ವಸ್ತುನ ಕೂಡ ಸೇಫ್ ಆಗಿ ಇಟ್ಕೋಬೇಕು ಅಂತ ಮನ್ಸಲ್ಲೇ ಯೋಚಿಸಿ, ನೋಡಿ ನೀವು ಯಾರು, ಯಾಕೆ ಬಂದಿದ್ದೀರಾ, ಇದ್ಯಾವುದು ನನ್ಗೊತ್ತಿಲ್ಲ, ಸುಮ್ನೆ ನನ್ನ ವ್ಯಾಪಾರಕ್ಕೆ ತೊಂದರೆ ಮಾಡಬೇಡಿ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳ್ದ. ಸರಿ ವಿರಾಜ್, ಕರೆಯೋದು ನನ್ನ ಕರ್ತವ್ಯ, ಬರೋದು ಬಿಡೋದು ನಿನ್ನಿಷ್ಟ ಅಂತ ಆ ವ್ಯಕ್ತಿ ಅಲ್ಲಿಂದ ಹೊರಟ. ನಂತರ ಕಾರ್ನಲ್ಲಿ ಕೂತ್ಕೊಂಡು ಯಾರಿಗೋ ಕಾಲ್ ಮಾಡಿ, ನಾವಿಷ್ಟ ದಿನ ಹುಡುಕ್ತಿದ್ವಲ್ಲ ವಿರಾಜ್, ಆ ಭಿಕಾರಿ ನನ್ನ ಮಗ ಬೇರೆ ಎಲ್ಲೂ ಇಲ್ಲ, ಫುಟ್ಪಾತ್ ಮೇಲೆ ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದಾನೆ, ಅವನ ಮೇಲೆ ಒಂದು ಕಣ್ಣಿಡ್ಬೇಕು ಅಂತ ಹೇಳ್ದ. ಅವತ್ತು ವಿರಾಜ್ಗೆ ಹೀಗಾದ್ರೆ ಸುರಭಿಗೆ ಇನ್ನೊಂದು ರೀತಿಯ ಟೆನ್ಷನ್ ಆಯ್ತು. ಸುರಭಿಯ ತಾತ ರಾಧಾ ಕೃಷ್ಣರಾವ್ಗೆ 3 ಜನ ಮಕ್ಕಳು, ರಾಜೇಂದ್ರ ರಾವ್, ವಿಜಯೇಂದ್ರ ರಾವ್ ಮತ್ತು ಸುರೇಂದ್ರ ರಾವ್. ತುಂಬಾ ಸಾಫ್ಟ್ ವ್ಯಕ್ತಿಯಾಗಿದ್ದ ಸುರೇಂದ್ರಗೆ ರಾಜೇಂದ್ರ ಮತ್ತು ವಿಜಯೇಂದ್ರ ಅವಕಾಶ ಸಿಕ್ಕಾಗೆಲ್ಲ ಮೋಸ ಮಾಡ್ತಿದ್ರು. ಈಗ ಬಿಸ್ನೆಸ್ ಅಲ್ಲಾದ ಲಾಸ್ ನ ಕೂಡ ಅವರ ತಲೆ ಕಟ್ಟಿ ಅವರನ್ನ ಬೀದಿಗೆ ಬರುವಂತೆ ಮಾಡೋದು ಅವರ ಪ್ಲಾನ್ ಆಗಿತ್ತು. ಈಗ ಸುರಭಿ ಬಿಸ್ನೆಸ್ ಬಗ್ಗೆ ಮಾತಾಡಲು ತನ್ನ ತಂದೆಯ ಜೊತೆ ಆಫೀಸ್ಗೆ ಹೋಗಿದ್ಲು. ಅಲ್ಲಿ ರಾಜೇಂದ್ರ ಮತ್ತು ವಿಜಯೇಂದ್ರ ಕೂಡ ಬಂದಿದ್ರು. ಅವರ ಜೊತೆ ಭರತ್ ಕೂಡ ಬಂದಿದ್ದ. ಅವನು ರಾಜೇಂದ್ರ ಅವರ ಮಗ. ಸುರಭಿ ಹೋದ್ ಕೂಡ್ಲೆ, ಇವತ್ತು ನಮ್ಮ ಕಂಪನಿ ಶೇರ್ ವ್ಯಾಲ್ಯೂ ತುಂಬಾ ಡೌನ್ ಆಗಿದೆ, 12ಕ್ಕೂ ಜಾಸ್ತಿ ಗೋಲ್ಡ್ ಶಾಪ್ ಕ್ಲೋಸ್ ಆಗಿದೆ, 20 ಕಂಪನಿಗಳು ಇನ್ ಮುಂದೆ ನಮ್ಮ ಜ್ಯುವೆಲರೀಸ್ ಗ್ರೂಪ್ ಜೊತೆ ಬಿಸ್ನೆಸ್ ಮಾಡಲ್ಲ ಅಂತ ಪಬ್ಲಿಕ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇವಕ್ಕೆಲ್ಲ ನೀವೇ ಕಾರಣ ಅಂತ ಹೇಳ್ದ. ಆ ಮಾತಿಗೆ ಸುರಭಿ ಮತ್ತು ಅವಳ ತಂದೆ ಸುಮ್ಮನೆ ತಲೆ ತಗ್ಸಿದ್ರು. ಅದೇ ಟೈಮ್ಗೆ ಅರವಿಂದ್ ಇಂಡಸ್ಟ್ರೀಸ್ ಇಂದ ಕಾಲ್ ಬಂತು. ಆ ಕಾಲ್ ಬಂದ ತಕ್ಷಣ ಎಲ್ರಿಗೂ ನಡುಕ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಬಿಸ್ನೆಸ್ ಕ್ಷೇತ್ರದಲ್ಲಿ ಈ ಇಂಡಸ್ಟ್ರಿ ದೇಶ ಮಟ್ಟದಲ್ಲೇ ದೊಡ್ಡ ಹೆಸರು ಮಾಡಿತ್ತು. ಅವರನ್ನ ಎದುರಾಕೊಂಡ್ರೆ ದಿವಾಳಿ ಆಗೋದು ಕನ್ಫರ್ಮ್ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಹಾಗಾಗಿ ರಾಜೇಂದ್ರ ಅರವಿಂದ್ ಇಂಡಸ್ಟ್ರೀಸ್ ಅವರ ಜೊತೆ ಫೋನ್ ನಲ್ಲಿ ಸಾಫ್ಟ್ ಆಗಿ ಮಾತಾಡಿದ್ರು. ಆ ಕಡೆಯಿಂದ ಮಾತಾಡಿದ ಹೇಮಂತ್ ಅನ್ನೋ ವ್ಯಕ್ತಿ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರೋದಾಗ ಹೇಳ್ದ. ಈಗ ಅವನಿಗಾಗಿ ಎಲ್ಲ ಕಾಯ್ತಿದ್ರು. ಒಂದು ಗಂಟೆಯ ನಂತರ ಹೇಮಂತ್ ಕೂತಿದ್ದ ಕಾರ್ ಬಂತು. ಅವನ ಹಿಂದೆ ಸುಮಾರು ಕಾರ್ಗಳು ಬಂದು ನಿಂತವು. ಆ ಕಾರ್ನಿಂದ ಅವನ ಬಾಡಿ ಗಾರ್ಡ್ಸ್, ಲಾಯರ್ಸ್ ಎಲ್ಲ ಇಳಿದ್ರು. ಆಫೀಸ್ನೊಳಗೆ ಬಂದ Hemanth, hello, I am Hemanth, Rao group of industries ಸ್ವಾಧೀನಕ್ಕೋಸ್ಕರ ಈ ಕಾನ್ಫರೆನ್ಸ್ ಅರೇಂಜ್ ಮಾಡಿರೋದು. ಇನ್ನು ಮುಂದೆ ನಾನು ರಾವ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ನ ಹೊಸ ಚೇರ್ಮನ್ ಅಂತ ಹೇಳಿ ಸೀಟ್ ಮೇಲೆ ಹೋಗಿ ಕೂತ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಪೇಪರ್ಸ್ ನೆಲ್ಲ ಕೊಟ್ಟ. ಎಲ್ಲಾ ಪೇಪರ್ ಓದುತ್ತಿರುವಾಗ ಇಲ್ಲಿ ಭರತ್ ರಾವ್ ಅಂದ್ರೆ ಯಾರು ಅಂತ ಹೇಮಂತ್ ಕೇಳ್ದ. ಆಗ ಭರತ್ ಕಾಲ ಮೇಲೆ ಕಾಲ್ ಹಾಕೊಂಡು, ನಾನೇ, ಏನಾಗ್ಬೇಕಿತ್ತು ಅಂತ ಫುಲ್ ಆಟಿಟ್ಯೂಡ್ ಅಲ್ಲಿ ಕೇಳ್ದ. ಹೇಮಂತ್ ವ್ಯಂಗ್ಯವಾಗಿ ನಗ್ತಾ, ಈ ಹಾಲ್ ತುಂಬಾ ಗಲೀಜಾಗಿದೆ, ಒಂದು ಪೊರ್ಕೆ ತಗೊಂಡು ಎಲ್ಲ ಕ್ಲೀನ್ ಮಾಡು, ಇನ್ನು ಮೇಲೆ ಪ್ರತಿದಿನ ಕಸ ಗುಡ್ಸೋ ಕೆಲ್ಸ ನಿಂದೆ, ನೀನು ಅದನ್ನ ಮಾಡೋಕೆ ಲಾಯಕ್ಕು ಅಂತ ಹೇಳ್ದ.
ಆ ಮಾತು ಕೇಳಿ ಭರತ್ಗೆ ತುಂಬಾ ಸಿಟ್ಟು ಬಂತು. ಅವನು ಎದ್ದು ನಿಂತು, what are you saying? ನಾನ್ ಯಾರು, ನನ್ನ ಲೆವೆಲ್ ಏನು ಅಂತ ನಿಮ್ಗೆ ಗೊತ್ತಿದ್ಯಾ? ನನಗೆ ಕೆಲ್ಸ ಹೇಳೋಕೆ ಎಷ್ಟು ಧೈರ್ಯ ನಿಮ್ಗೆ ಅಂತ ರೇಗಾಡೋದಕ್ಕೆ ಶುರು ಮಾಡ್ದ. ಆಗ ಕೆಲವು ಪೇಪರ್ಸ್ ತೆಗೆದ ಹೇಮಂತ್, ಈ ಕಂಪನಿ ದಿವಾಳಿ ಆಗೋಕೆ ನೀನೇ ಕಾರಣ, ನೀನು ಒಳಗೊಳಗೆ ಏನೇನ್ ಗೋಲ್ಮಾಲ್ ಮಾಡಿದ್ಯಾ ಅಂತ ಗೊತ್ತು, ಜಾಸ್ತಿ ಮಾತಾಡಿದ್ರೆ ನಿನ್ನ ಜೈಲಿಗೆ ಹಾಕಿಸ್ತೀನಿ ಅಂದ. ಆ ಮಾತನ್ನ ಕೇಳಿ ಅಲ್ಲಿದ್ದ ಎಲ್ರಿಗೂ ಶಾಕ್ ಆಯ್ತು. ಸುರಭಿ ಮತ್ತು ಸುರೇಂದ್ರಗಂತೂ ಭರತ್ ಹೀಗೆಲ್ಲ ಮಾಡಿ ಎಲ್ಲ ತಪ್ಪನ್ನ ತಮ್ಮ ಮೇಲೆ ಹಾಕಿದ್ದನ್ನ ಸಹಿಸೋದಕ್ಕೆ ಆಗ್ಲಿಲ್ಲ. ಆದ್ರೆ ಹೇಮಂತ್ ಮುಂದೆ ಅವರೇನು ಮಾತಾಡ್ಲಿಲ್ಲ. ಹೇಮಂತ್ ಭರತ್ಗೆ, ನನ್ನ ಮುಂದೆ ನಿಂತು ರೇಗಾಡಿದ್ದಕ್ಕೆ ಇನ್ನು ಮೇಲೆ ನೀನು ಕಸ ಗುಡ್ಸೋ ಜೊತೆಗೆ ಬಾತ್ರೂಮ್ ಕೂಡ ತೊಳಿಬೇಕು ಅಂತ ಹೇಳ್ದ. ಭರತ್ ಅಂತೂ ಆಕಾಶನೇ ತಲೆ ಮೇಲೆ ಬಿದ್ದಂತೆ ಕೂತ್ಬಿಟ್ಟ. ಅವನ ತಂದೆ ರಾಜೇಂದ್ರ, ಹೇಮಂತ್ ಅವನು ಇನ್ನು ಚಿಕ್ಕ ಹುಡ್ಗ, ಏನೋ ಗೊತ್ತಿಲ್ಲದೆ ತಪ್ಪಾಗಿದೆ, ಅವನಿಗೆ ಈ ತರ ಶಿಕ್ಷೆ ಕೊಡ್ಬೇಡಿ ಅಂತ ಹೇಳಿದ್ರು. ಆಗ ಹೇಮಂತ್, ಜಾಸ್ತಿ ಮಾತಾಡಿದ್ರೆ ನನ್ನ ಇನ್ನೊಂದು ಆಫೀಸ್ ಬಾತ್ರೂಮ್ ತೊಳೆಯೋ ಕೆಲ್ಸನೂ ಇವನ್ ಕೈಲೇ ಮಾಡಿಸ್ತೀನಿ ಅಂದ ಹೇಮಂತ್. ಅವನು ಹಾಗೆ ಹೇಳಿದ್ಮೇಲೆ ಅವರು ಏನೂ ಮಾತಾಡ್ಲಿಲ್ಲ. ಕೆಲವು ಪೇಪರ್ಸ್ಗೆಲ್ಲ ಸೈನ್ ಹಾಕಿಸ್ಕೊಂಡ ನಂತರ ಹೇಮಂತ್ ಅಲ್ಲಿಂದ ತನ್ನ ಕಾರಲ್ಲಿ ಹೊರಟ. ಆಗ್ಲೂ ಅವನ ಹಿಂದೆ ಸುಮಾರು ಕಾರ್ಗಳು ಫಾಲೋ ಮಾಡಿದ್ವು. ಇತ್ತ ಭರತ್ ಕೂಡ ಹೇಮಂತ್ಗೆ ಗೊತ್ತಾಗದಂತೆ ಅವನನ್ನ ಫಾಲೋ ಮಾಡ್ದ. ಹೇಮಂತ್ನ ಕಾರು ವಿರಾಜ್ನ ಜ್ಯೂಸ್ ಅಂಗಡಿ ಮುಂದೆ ನಿಂತ್ಕೊಂತು. ಅವನು ಸೀದಾ ಅಂಗಡಿಯೊಳಗೋಗಿ ವಿರಾಜ್ನ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡ. ನಾನ್ ಹೇಳಿದ್ದೆಲ್ಲ ಮಾಡಿದ್ಯಾ ಹೇಮಂತ್ ಅಂತ ವಿರಾಜ್ ಕೇಳ್ದ. ಹ್ಞೂ ಬಾಸ್, ನೀವ್ ಹೇಳಿದ್ದೆಲ್ಲ ಮಾಡ್ದೆ. ನೀವ್ ಹೇಳ್ದಂಗೆ ಇನ್ಮೇಲೆ ಭರತ್ ಆ ಆಫೀಸ್ನಲ್ಲಿ ಕಸ ಗುಡ್ಸ್ಕೊಂಡು ಮತ್ತೆ ಬಾತ್ರೂಮ್ ತೊಳ್ಕೊಂಡಿರ್ತಾನೆ ಅಂತ ಹೇಳಿದ ಹೇಮಂತ್. ಆ ಮಾತನ್ನ ಕೇಳಿ ವಿರಾಜ್ ಜೋರಾಗಿ ನಕ್ಕು, ವೆರಿ ಗುಡ್ ಅಂತ ಹೇಳ್ದ. ಅವರಿಬ್ರು ಹಾಗೆ ಮಾತಾಡ್ತಿದ್ರೆ ಈ ಬಿಕಾರಿ ಹಿಂದೆ ಏನೋ ಭಯಾನಕ ರಹಸ್ಯ ಅಡಗಿರೋ ಹಾಗಿದ್ಯಲ್ಲ ಅಂತ ಭರತ್ ಫುಲ್ ಶಾಕ್ ನಲ್ಲಿ ಅವರನ್ನೇ ನೋಡ್ತಿದ್ದ. ಹಾಗಾದ್ರೆ ಯಾರು ಈ ವಿರಾಜ್? ಅವನ ಮುಂದಿನ ಪ್ಲಾನ್ ಏನು? ಹೇಮಂತ್ ಅವನ ಮುಂದೆ ಬಂದು ಕೈ ಕಟ್ಟಿದ್ದು ಯಾಕೆ? ಅರವಿಂದ್ ಗ್ರೂಪ್ಸ್ಗೂ ವಿರಾಜ್ಗೂ ಇರುವ ಸಂಬಂಧವೇನು? ಜ್ಯೂಸ್ ಅಂಗಡಿ ಹತ್ರ ಬಂದ ವ್ಯಕ್ತಿ ಯಾರು? ವಿರಾಜ್ನ ಜೇಬಿನಲ್ಲಿದ್ದ ರಹಸ್ಯ ವಸ್ತು ಯಾವುದು? ವಿರಾಜ್ ಮದುವೆಯ ಹಿಂದಿನ ರಹಸ್ಯವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.